ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆಗುತ್ತೆ ಇಲ್ಲ ಅಂತ.
ಇದು ನಾವು ಹಲವಾರು ಕಂಪ್ಲೇಂಟ್ ಮಾಡಿದ್ದೀವಿ, ಮತ್ತು ಪ್ರೆಸ್ಸಿಗೂ ಹಾಕಿದ್ವಿ, ಹೈಲೈಟ್ ಮಾಡಿದ್ದೀವಿ. ಯಾರು ಇದೇ ಪ್ರಾಬ್ಲಮ್ ಕಂಟಿನ್ಯೂ ಆಗ್ತಾ ಇದೆ, ಏನು ಸೊಲ್ಯೂಷನ್ ಏನು ಕಂಡು ಬರ್ತಾ ಇಲ್ಲ. ಅದಕ್ಕೆ ನಾವು ಇನ್ನೊಂದು ಇದು ಅವೇರ್ನೆಸ್ ಪ್ರೋಗ್ರಾಮ್ ಥರ ನಮಗೇನು ಬೇಕಾಗಿರೋದು ಈಗ ತಕ್ಷಣ ಟ್ರಾಫಿಕ್ ಕಾನ್ಸ್ಟೇಬಲ್ ಹಾಕಬೇಕು, ಟ್ರಾಫಿಕ್ ರೆಗ್ಯುಲೇಟ್ ಮಾಡಬೇಕು. ಪೀಕ್ ಅವರ್ ಅಂತಾರೆ, ಬೆಳಗ್ಗೆ ಸ್ಕೂಲ್ ಅವರ್ಸು, ಈವ್ನಿಂಗು ಇಲ್ಲಿ ತಡೆಯೋಕ್ಕಾಗಲ್ಲ, ಅಷ್ಟೊಂದು ಟ್ರಾಫಿಕ್ ಇದೆ. Density of traffic has increased tremendously. ನಾವೇನು ಹೇಳ್ತಾ ಇದ್ದೀವಿ ಈಗ ಕಾನ್ಸ್ಟೇಬಲ್ ಹಾಕಿ ರೆಗ್ಯುಲೇಟ್ ಮಾಡಲಿಕ್ಕೆ first two wheeler, three wheeler control ಮಾಡಿ. ಅಲ್ಲಿ 5 ಫೀಟ್ ಪಿಲ್ಲರ್ ಅಲ್ಲೆಲ್ಲ ಹಾಕಿದ್ರೆ ಟೂ ವೀಲರ್, ತ್ರೀ ವೀಲರ್ ಓಡಾಡೋಕ್ಕೆ ಆಕ್ಸೆಸ್ ಇರ್ತದೆ. ಫೋರ್ ವೀಲರ್ದು ಬ್ಯಾನ್ ಮಾಡಿ. ತಕ್ಷಣ ಆಗೋಲ್ಲ ಈ ಥರ ಮಾಡೋಕ್ಕೆ. ಯಾವಾಗ ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡಿತಾರೆ ಅದುವರೆಗೆ ಕಾನ್ಸ್ಟೇಬಲ್ ಯಾವಾಗ ಇರಬೇಕು, ಏರಿಯಾದಲ್ಲಿ ಇರಬೇಕು ನಾವು ವಿನಂತಿ ಮಾಡಿದ್ವಿ. ಅವರು ಒಪ್ಕೊಂಡಿದ್ದಾರೆ, ಪೊಲೀಸ್ ಅಧಿಕಾರಿಗಳು, ಟ್ರಾಫಿಕ್ ಅವರು ಒಪ್ಕೊಂಡಿದ್ದಾರೆ. ಇವತ್ತಿನ ಮಾಡ್ಕೊತೀವಿ ಬಿಡಿ.
ಅಂದ್ರೆ ಪ್ರತಿದಿನ ಸಮಸ್ಯೆ ಆಗುತ್ತೆ ಪೀಕ್ ಅವರ್.
ಎವ್ರಿ ಡೇ ಪ್ರಾಬ್ಲಮ್ ಇದೆ, ಪ್ರತಿನಿತ್ಯ ಪ್ರಾಬ್ಲಮ್.
ಜಗಳ ಎಲ್ಲ ಆಗುತ್ತೆ ಅಲ್ಲಿ.
ಜಗಳ ಆಗ್ತದೆ, ಹೊಡೆದಾಟ ಆಗ್ತದೆ.
ಹೌದು.
ಇವತ್ತು ಒಪ್ಕೊಂಡಿದ್ದಾರೆ, ಕಾನ್ಸ್ಟೇಬಲ್ ಹಾಕಿ ನೋಡೋಣ, ಒಂದು ವಾರ ನೋಡೋಣ.
ತುಂಬ ದಿನದಿಂದ ಇದೆ ಸಮಸ್ಯೆ ಇದು.
ಸರ್, ಒಂದು ಎರಡು ದಿನ ಪೊಲೀಸವ್ರು ಇರ್ತಾರೆ ಸರ್, ಮೂರನೇ ದಿವಸ ಇಲ್ಲಿ ಪೊಲೀಸೇ ಇರಲ್ಲ. ತುಂಬ ಕಷ್ಟ ಇದೆ ಸರ್. ನೋಡಿ ಸರ್, ಅಲ್ಲಿ ಇದರಲ್ಲಿ ಆ ಬ್ರಿಡ್ಜ್ ಒಳಗಡೆ ಬರೀ ನೀರುಗಳೈತೆ. ಸ್ಕೂಲಲ್ಲಿ ಹೋಗೋರು ಬರೋರಿಗೆ ಮಕ್ಕಳಿಗೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ.
ಅದು ಡೈಲಿ ಪ್ರಾಬ್ಲಮ್ ಇದು. ಹಾಂ, ಹೌದು.
ಏ ಲೈಟೇ ಇಲ್ಲ ಸರಿಯಾಗಿ.
ಬೇಕೇ ಬೇಕು, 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 ಬೇಕೇ ಬೇಕು.
ಪೀಕ್ ಅವರಲ್ಲಿ ಇರ್ತಾರೆ ಸರ್, ಪೀಕ್ ಅವರಲ್ಲಿ ಇರ್ತಾರೆ. ಏನು ನಮಗೆ ಗೊತ್ತಾಗ್ತದೆ ಪ್ರಾಬ್ಲಮ್ಮು. ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಏನು ಬೇಕು ಇರ್ತಲ್ಲ ಸರ್, ಮಾಡೋಣ.
ಹೇಳಿದ್ರೆ ಅವರು ಪುಲಿಕೇಶಿ ನಗರ ಅಂತಾರೆ, ಕೆಲವರು
ಇಲ್ಲೇ ಸರ್, ಇಷ್ಟೇ ಬರೋದು. ಬಾರ್ಡ್ರ್ ಇದೆ, ಇಷ್ಟೇ ನಮ್ಗೆ ಬರೋದು. ಈ ಕಡೆ ಬರೋದು.
ಬಟ್ ಪಬ್ಲಿಕ್
ಅದೇನೆ ಸರ್, ಮಾತಾಡಿ ಬರೋದು.
ನಮಗೆ ಬಾರ್ಡ್ರ್ ಇಲ್ಲ.
ಪಬ್ಲಿಕ್ ಬಾರ್ಡ್ರ್ ಅದು ಹೇಳೋಕ್ಕಾಗಲ್ಲ. ನಾವು ಹೇಳಿದ್ವ ಈಗ, ನೀವೇ ಹೇಳ್ತಾ ಇದ್ದೀರಾ.
ಅದೇ ಹೇಳ್ತಾರೆ.
ಕ್ಲಿಯರ್ ಮಾಡ್ಕೊಂಡು ನಮ್ಮ ಕೈಲಿ ಏನಾಗುತ್ತೆ ಕ್ಲಿಯರ್ ಮಾಡೋಣ.
ಇಲ್ಲ, ನನ್ನ ಮೇಲಲ್ಲ, ಆಟೋ ಡ್ರೈವರ್ ಮೇಲೆ. ನಾನು ಆಟೋ ಮುಂದೆ ಇದ್ದೀನಿ.
ಅದು ಮಾಡಿಸ್ಬೇಕು. ರೈಲ್ವೆ ಎಲ್ಲ ಕಡೆ ಹಾಕಿದ್ದಾರೆ ಆ ಥರ. ರೈಲ್ವೆ ಬ್ರಿಡ್ಜ್ ಇರೋ ಕಡೆ ಹಾಕಿದ್ದಾರೆ ನೋಡಿ, ಎಲ್ಲ ಕಡೆ ರೈಲ್ವೆ ಬ್ರಿಡ್ಜ್ ಇದೆ ಸರ್. ಎಲ್ಲ ಕಡೆ ರೈಲ್ವೆ ಬ್ರಿಡ್ಜ್ಗೆ ಅಡ್ವಾನ್ಸ್ ಆಗಿ ಅದು ಹಾಕಿರ್ತಾರೆ, ಸ್ಪ್ರಿಂಗ್ ಹಾಕಿರ್ತಾರೆ. ಟಚ್ ಆದ್ರೂ ಏನು ಪ್ರಾಬ್ಲಮ್.
Height gauge.
Sir, ನಾವು ಬೆಂಗಳೂರು ಈಶಾನ್ಯ ಮಹಾವೇದಿಕೆ ಅಂತ 25 ಸಂಘಗಳ ಒಕ್ಕೂಟ.
ಹೆಸರು ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮುನಿರಾಜ್ ಅಂತ, ಆರ್ಗನೈಸಿಂಗ್ ಸೆಕ್ರೆಟರಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಎಲ್ಲ ದಿವಸನೂ ಇಲ್ಲಿ 6 ಜಾಯಿಂಟ್ ಬರುತ್ತೆ. ಜಾಯಿಂಟಿಂದ ಹೊರಗೆ ಈ ಕಡೆ ಹೋಗಲ್ಲ, ಈ ಕಡೆ ಹೋಗಲ್ಲ, ಪೊಲೀಸವರು ಸಿಗೋದಿಲ್ಲ, ಪೊಲೀಸವರು ಇರೋದಿಲ್ಲ. ಪಬ್ಲಿಕ್ಗೆ ಬಂದು ಶೋಷಣೆ ಮಾಡ್ಕೊಂಡು.
ಈ ಅಂಡರ್ ಬ್ರಿಡ್ಜು ಅಷ್ಟೇ, Banaswadi railway station under bridge full, ಇಲ್ಲಿ ಮೇಲ್ಸೇತುವೆನೂ ಫುಲ್ ಆಗಿರುತ್ತೆ. ಜನಗಳು ಯಾವ ಕಡೆ ಹೋಗ್ಬೇಕು, ಆ ಕಡೆಯಿಂದ ಬಂದರೆ ಇಲ್ಲಿ ಫುಲ್ಲು, ಇಲ್ಲಿ ಹೋಗಿ ಇನ್ನೊಂದು ದಾರಿಗೆ ಹೋದ್ರೆ ಅಲ್ಲೂ ಫುಲ್ಲು ಟ್ರಾಫಿಕ್ ಕಂಜೆಷನ್ಗೆ. ಇದಕ್ಕೋಸ್ಕರ ನಾವು ನಮ್ಮ ಸರ್ವನಗರ MLA K ಸಾಹೇಬ್ರ ಹತ್ರ ಕೇಳಿದ್ದೀವಿ, ಅಲ್ಲಿ ಬಾಣಸವಾಡಿ ಅಂಡರ್ ಬ್ರಿಡ್ಜ್ನ ಡಬಲ್ ಬ್ರಿಡ್ಜ್ ಮಾಡಬೇಕು, ಇಲ್ಬೇಕಂತ. ಅದು ವರ್ಕಿಂಗ್ ಪ್ರೋಸೆಸ್ಸಲ್ಲಿ ಇದೆ. KRIDA ಹೇಳಿದ್ದಾರೆ, ಅವರು ಅವ್ರ ಕಡೆಯಿಂದ ಪತ್ರನೂ ಕೊಟ್ಟಿದ್ದಾರೆ, ನಾವು ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಯಾವುದು ಶೀಘ್ರಗತಿಯಲ್ಲಿ ಆಗ್ತಾ ಇಲ್ಲ, ಎಲ್ಲ ಡಿಲೇನೇ ಆಗ್ತಾ ಇದೆ. ಈ ಟ್ರಾಫಿಕ್ ಕಂಜೆಷನ್ ಜನಗಳು ಓಡಾಟಕ್ಕೆ ತುಂಬಾನೇ ಕಷ್ಟ. ಸ್ಪೆಷಲಿ ಸ್ಕೂಲ್ ಚಿಲ್ಡ್ರನ್ಸ್ ಎಕ್ಸಾಮ್ ಇರುತ್ತೆ, ಇದು ಇರುತ್ತೆ, ಎಲ್ಲ ಟ್ರಾಫಿಕಲ್ಲಿ ಸಿಗಾಕೊಂಡ್ರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಲೇಟ್ ಆದರೆ ಜನಗಳಿಗೆ, ವೃದ್ಧರಿಗೆ, ಇವ್ರಿಗೆಲ್ಲ ತುಂಬ ಅನನುಕೂಲವಾಗಿದೆ. ಏನೋ ನೀವು ರೆಕಾರ್ಡ್ ಮಾಡ್ತಾ ಇದ್ದೀರಾ, ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಕೆಲಸ ಆದರೆ.
ಸರ್, ಈಗ ಏನು ಇದಕ್ಕೆ ಪರಿಹಾರ ಏನಂತ ಹೇಳ್ತೀರಿ?
ಪರಿಹಾರ ಏನಂತ ಹೇಳಿದ್ರೆ, ನಾವು ಬಾಣಸವಾಡಿ ಅಂಡರ್ ಬ್ರಿಡ್ಜ್ ಒಂದು 5 ವರ್ಷಗಳ ಮುಂಚೆಯಿಂದನೂ ಮಾಡ್ತಾ ಇದ್ವಿ, ಡಬ್ಲಿಂಗ್ ಆಗಬೇಕು ಅಂತ ಹೇಳ್ಬಿಟ್ಟು ಸ್ಟೇಷನ್ ಬಾಣಸವಾಡಿ ರೈಲ್ವೆ ಸ್ಟೇಷನ್ ಅಡಿಯಲ್ಲಿ 2 ಆಗಬೇಕು. ಇಲ್ಲಿ ಒಂದಿರೋದನ್ನ 2 ಮಾಡಿದ್ರೆ ಜನಗಳು ಫ್ರೀಯಾಗಿ ಹೋಗ್ತವೆ, ಇಲ್ಲೂ ಫ್ರೀ ಆಗಿ ಹೋಗ್ತವೆ, ಅಲ್ಲೂ ಫ್ರೀ ಆಗಿ ಹೋಗ್ತವೆ. ಅವಾಗ ಟ್ರಾಫಿಕ್ ಕಂಜೆಷನ್ ಇದು ಸೊಲ್ಯೂಷನ್ ಸಿಗುತ್ತೆ. ಇದಕ್ಕೋಸ್ಕರ ನಾವು ಓಡಾಡ್ತಾ ಇದೀವಿ, ಹೋಗ್ತಾ ಇದೀವಿ. ಈಚ್ ಅಂಡ್ ಎವ್ರಿ ಟೈಮ್ ಅವ್ರ ಹತ್ರನೂ ಹೋಗ್ತೀವಿ. ಸರ್ ಯಾವಾಗ ಬರ್ತಾರೋ ಆಫೀಸ್ಗೆ ಅವಾಗೆಲ್ಲ ನಾವು ಹೋಗಿ ಅವ್ರು ಮೀಟ್ ಮಾಡ್ತಾ ಇದ್ವಿ. ಸಾರು ಪ್ರಯತ್ನ ಮಾಡ್ತಾವ್ರೆ. ಇದು KRID ಕೊಟ್ಟಿರೋದ್ರಿಂದ ಅವ್ರಿಗೆ ಪೊಸಿಷನ್ಸ್ ತಗೊಳ್ಳೋದು, ಜಾಗ ಬೇಕಾಗಿರೋದೆಲ್ಲ ಅವ್ರನ್ನೂ ಮಾಡ್ತಾವ್ರೆ, ನಕ್ಷೆನೂ ರೆಡಿ ಮಾಡ್ತಾವ್ರೆ. ಶೀಘ್ರಗತಿ ಆದರೆ ಜನಗಳಿಗೆ ಅನುಕೂಲ ಆಗಿರುತ್ತೆ ಅನ್ನೋದು ಅಷ್ಟೇ. ನಿಮಗೆಲ್ಲ ಈಶಾನ್ಯ ಒಕ್ಕೂಟದ ಕೂಗು.
Thank you sir.
ಅದು ಬಾಕ್ಸ್ ಹೌದು ಸರ್. ಎಲ್ಲಿ ಕೂಡ ಕಾಣ್ತಲ್ಲ ಮಳೆ ಬಂದಿತ್ತ, ಅದನ್ನು ಅಸೋಸಿಯೇಷನ್ ಕಡೆಯಿಂದ ಅದನ್ನು ಮಾಡಿ
ಮಾಡ್ತೀವಿ
ಮಾತಾಡಿ ನೀವು ಒಂದ್ಸಲ ನೋಡಿ ಸರ್.
ಖಂಡಿತ ಖಂಡಿತ.
ಆ ವಾಟ್ಸಪ್
ಏನಪ್ಪ ಅಂತ ಬೆಂಗಳೂರು ಈಶಾನ್ಯ ಮಹಾವೇದಿಕೆ ಉಪಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ ಸರ್. ಈಗ ನಮ್ಮ ಈ ಬಾಣಸವಾಡಿ ಅಂಡರ್ ಪಾಸ್ ಆಗ್ಬೋದು, ಬಾಣಸವಾಡಿ ರೈಲ್ವೆ ಸ್ಟೇಷನ್ ಅಂಡರ್ ಪಾಸ್ ಆಗ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅಂಡರ್ ಪಾಸ್ ಆಗ್ಬೋದು, ಪ್ರತಿನಿತ್ಯ ಬೆಳಿಗ್ಗೆ, ಸಾಯಂಕಾಲ, ಮಧ್ಯಾಹ್ನ, ಯಾವ ಒಂದೊಂದು ಟೈಮ್ ಮಧ್ಯಾಹ್ನದಲ್ಲಿ ಆಡ್ ಅವರ್ಸ್ನಲ್ಲಿ, start peak hours, add ಅವರ್ಸ್ನಲ್ಲಿ ಇದಾಗ್ಬಿಡುತ್ತೆ. ಈ ಎಮರ್ಜೆನ್ಸಿಗೆ ಹಾಸ್ಪಿಟ್ಲ್ ಹೋಗೋರಿಗಾಗಲಿ ಏನೋ ಆಗಲಿ, ಯಾವ್ದಾದ್ರು ಆಂಬುಲೆನ್ಸ್ ಹೋಗೋಕ್ಕಾಗಲ್ಲ.
ಜಾನಿ,
ಏನಾದರೂ ಪ್ರಾಣ ಇದೆ, ಎಮರ್ಜೆನ್ಸಿಗೆಲ್ಲ ಆಚೆ ಹೋಗ್ಬೇಕಂದ್ರೆ 2 ಅವರ್ ಆದ್ರೂ ಒಂದು ಕ್ರಾಸ್ ಮಾಡೋಕ್ಕಾಗಲ್ಲ. ಈ ನಮ್ಮ ಏರಿಯಾದಲ್ಲಿ ಲಿಂಗರಾಜಪುರ, RS Palya, Kammanahalli ಏರಿಯಾದಿಂದ ಬರ್ತಾ ಇರೋ ಜನಗಳಿಗೆ ಇದೊಂದು ನರಕ ಯಾತ್ರೆ ಆಗ್ಬಿಟ್ಟಿದೆ ಸರ್. ನರಕನೇ. ಮನೆಯಿಂದ ಆಚೆಗೆ ಹೋಗೋಕ್ಕಾಗಲ್ಲ. ಏನಾದ್ರು ಅರ್ಜೆಂಟ್ ಹೋದ್ರೆ ಆಟೋಗಳು ಬರೋದಿಲ್ಲ, ಒಳಗೆ ಹೋಗೋಕ್ಕಾಗಲ್ಲ, ಹೊರಗೆ ಹೋಗೋಕ್ಕಾಗಲ್ಲ, ಮನೆಗೆ ಹೋಗೋಕ್ಕಾಗಲ್ಲ, ಎಲ್ಲಿ ಹೋದ್ರೂ ಆಗಲ್ಲ.
ನೀವು ಅದೇ ಥರ ಕಾಲದ ಆ ಕಡೆ ನೋಡ್ಬಾರ್ದು. ನೋಡಿ, ಇವಾಗ ನೋಡಿ, 4 ಸೈಡು ಕ್ರಾಪ್ ಆಗಿದೆ, 4 ಸೈಡು ಕ್ಲಿಪ್ ಆಗಿದೆ ನೋಡಿ, ಅದನ್ನು ಕವರ್ ಮಾಡಬೇಕು.
ಸರ್, ಏನು ನಮ್ಮ ಮನೆಯಲ್ಲೇ ನಾವು ಕಾಯ್ಬೇಕಾಗ್ತಾ ಇದೆ. ಪ್ರಯತ್ನ ಮಾಡಿದ್ರೆ ಏನು ಸೊಲ್ಯೂಷನ್ ಬರ್ತಾ ಇಲ್ಲ.